ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ, ನಾನು full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಬ್ಯಾಚ್ ಬಂದು I guess ಮುಂದಿನ ನೆಕ್ಸ್ಟ್ ವೀಕು ಟ್ವೆಂಟಿ ಫೋರ್ತ್ಗೆ ಬುಧವಾರ ನಾನು ಪ್ಲ್ಯಾನ್ ಮಾಡ್ತೀನಿ. ಸೊ ಯಾರು ಕಲಿಬೇಕು ಅಂತವ್ರು ಇದ್ದರೆ ನೀವು ಆವತ್ತಿಗೆ ಜಾಯ್ನ್ ಆಗಿ ನೀವು ಕಲಿಬೋದು. ಕಲಿಯೋಕ್ಕೆ ಸಮಯ ಕೊಡಿ, ಮಾರ್ಕೆಟ್ ಡೆಫಿನೆಟಾಗಿ ಈಸಿ ಆಗುತ್ತೆ. ಸೊ ಇವತ್ತು ನನಗೆ ಯಾವುದೇ ಥರ ಟ್ರೇಡ್ ಸಿಕ್ಕಿಲ್ಲ ಮಾರ್ಕೆಟಲ್ಲಿ, because ನನಗೆ ಆಲ್ ಟೈಮ್ ಹೈಯಲ್ಲಿದೆ ಒಂದು ಆಲ್ ಟೈಮ್ ಹೈಯಲ್ಲಿರೋದ್ರಿಂದ ಮಾರ್ಕೆಟಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ನನಗೆ ಟ್ರೇಡ್ ಮಾಡಲಿಕ್ಕೆ. ಸೊ ಅದೇ ರೀಸನ್ಗೆ ನಾನು ಇವತ್ತು ಯಾವುದೇ ಥರದ್ದು ಟ್ರೇಡ್ ಮಾಡಿಲ್ಲ. ಸೊ ಕೆಲವರು ಹೇಳ್ತಾರೆ, ಸರ್ ನೀವು ಯಾವ ಟ್ರೇಡ್ ಮಾಡಿಲ್ಲ ಅಂತ ಹಾಕಿರ್ತೀರ, ಅವ್ರು ಟ್ರೇಡ್ ಮಾಡಿರ್ತೀರ, ಲಾಸ್ ತೊಗೊಂಡಿರ್ತೀರ, ಹಾಗೆ ಹೀಗೆ ಅಂತ. ಸೊ ನಾನು ಅವ್ರಿಗೆ ಹೇಳೋದಿಷ್ಟೇ, ಕೆಲವೊಂದು ಮೆಸೇಜ್ಗಳು ನೋಡಿದ್ಕೆ ಹೇಳ್ತಿರೋದಷ್ಟೇ ಇದು. ನಂದು ಓಲ್ಡ್ ವೀಡಿಯೋಸ್ ಚೆಕ್ ಮಾಡಿ, ಲಾಸ್ ಇದ್ದರೆ ಲಾಸ್ ಕೂಡ ನಾನು ತೋರಿಸಿದ್ದೀನಿ, ಅದರಲ್ಲಿ ಏನಿದೆ ಲಾಸ್ ಪ್ರಾಫಿಟ್ ಆದ್ರೇನು. ಸೊ ಸ್ಟಿಲ್ ನಿಮಗೆ ತೋರಿಸ್ಬೇಕಂದ್ರೆ ಲೈಕ್ ಎಲ್ಲಿ ಟ್ರೇಡ್ ಮಾಡಿದ್ದೀನಿ, ಆರ್ಡರ್ ಬುಕ್ ಕೂಡ ಕಂಪ್ಲೀಟ್ಲಿ ಝೀರೋ ಇದೆ, ಇನ್ನು ನಿಮಗೆ ಪೊಸಿಷನ್ ಬುಕ್ ಕೂಡ ಕಂಪ್ಲೀಟ್ಲಿ ಝೀರೋ ಇದೆ. ಸೊ ಟ್ರೇಡ್ ಸಿಕ್ಕಿಲ್ಲ ಅಂದರೆ ಟ್ರೇಡ್ ಎಲ್ಲಿಂದ ಮಾಡೋಕ್ಕಾಗತ್ತೆ, ಅದಕ್ಕೋಸ್ಕರ ಅಷ್ಟೇ ಹೇಳ್ತಿರೋದು. ಸೊ ಕಲಿಯೋಕ್ಕೆ ಫೋಕಸ್ ಮಾಡಿ, ನಿಮಗೂ ಕೂಡ ಈಸಿ ಆಗುತ್ತೆ. ಆ್ಯಕ್ಚುಲಿ ನಾನು ಸ್ಟೂಡೆಂಟ್ಸ್ಗೆ ಫ್ರೈಡೇನೇ ಹೇಳಿದೆ, ಮಾರ್ಕೆಟ್ ಸಪೋಸ್ ಏನಾದರೂ ಫ್ಲ್ಯಾಟ್ ಓಪನ್ ಆಯಿತು ಅಂದ್ಕೊಳ್ಳಿ, ಮಾರ್ಕೆಟಲ್ಲಿ ಕಂಪ್ಲೀಟ್ ಒಂದು ವಾಲಟೈಲ್ ಝೋನ್ ಆಗಿ ಕ್ರಿಯೇಟ್ ಆಗುತ್ತೆ, ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಟಫು, ಪ್ರೀಮಿಯಂ ಮೂವ್ ಆಗಲ್ಲ, ಪ್ರೀಮಿಯಂ ಸ್ಪೈಕ್ ಆಗ್ತವೆ ಅಂತ. ಸೊ ಅದೇ ರೀಸನ್ಗೆ ನಾನು ಟ್ರೇಡ್ ಮಾಡಿಲ್ಲ ಇವತ್ತು, because premium completely spike ಆಗಿದೆ. ಇಲ್ಲಿ ನೋಡಿದರೆ ಗೊತ್ತಾಗ್ತಿದೆ ನಿಮಗೆ ಅನ್ನಿಸ್ಬೋದು, ಲೈಕ್ ನಾನು ಬೆಳಗ್ಗೆ ಕ್ಲಿಯರ್ ಕಟ್ ಮೈಂಡ್ ಸೆಟ್ಟಲ್ಲಿದೆ, ಸಪೋಸ್ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿದೆ, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆದರೆ ಟ್ರೇಡ್ ಮಾಡೋಣ ಅಂತ. ಬಟ್ ಇಶ್ಯೂ ಏನು ಗೊತ್ತಾ, ಈ ಕ್ಯಾಂಡಲ್ ನಾನು ಚೆಕ್ ಮಾಡಿದೆ, ಬ್ರೇಕ್ಔಟ್ ಏನೋ ಆಯಿತು ಮಾರ್ಕೆಟು, ಬಟ್ ಇಮಿಡಿಯೇಟಾಗಿ ಪ್ರೀಮಿಯಂ ಡ್ರಾಪ್ ಆಗ್ತಿದೆ. It means all time ಹೈಯಲ್ಲಿದೆ, ಬೈಯರ್ಸ್ಗೂ ಕೂಡ ಅಷ್ಟು ಭಯ ಇದೆ ಮೇಲೆ ತಗೊಂಡೋಗ್ಲಿಕ್ಕೆ. ಸೇಮೇ ಸೆಕೆಂಡ್ ಟೈಮ್ ಬ್ರೇಕ್ಔಟ್ ಆಯಿತು ಮಾರ್ಕೆಟಲ್ಲಿ, ಅದೇ ನಿಮಗೆ ಇಲ್ಲಿ ಒನ್ ಟೈಮ್ ಬ್ರೇಕ್ಔಟು, ಎರಡು ಟೈಮ್ ಬ್ರೇಕ್ಔಟು, ನಿಮಗೆ third time breakout, third time ಕೂಡ ಇಮ್ಮಿಡಿಯೇಟ್ ಸ್ಪೈಕ್ ಆಗಿದೆ. ಆ ಸ್ಪೈಕಲ್ಲಿ ಎಷ್ಟು ಜನ ಇಲ್ಲಿ ಇರೋ ಬರೋ ಸ್ಟಾಪ್ ಲಾಸ್ ಎಲ್ಲರನ್ನೂ ಎತ್ಕೊಂಡು ಮಲೆ ಮಾರ್ಕೆಟ್ ಮೇಲೆ ಬಂತು. ಸೊ ಈ ಕಂಡೀಷನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ ಅಷ್ಟೇ. ಅದಕ್ಕೆ ಹೇಳೋದು ಆಲ್ ಟೈಮ್ ಹೈಯಲ್ಲಿ ಬಿ ಕೇರ್ಫುಲ್ ಟ್ರೇಡ್ ಮಾಡಲಿಕ್ಕೆ ಅಂತ. ನನ್ನ ಎಕ್ಸ್ಪೆಕ್ಟೇಷನ್ ಕ್ಲಿಯರ್ ಆಗಿತ್ತು ಇವತ್ತು. ಸ suppose market complete gap up ಆದರೆ ಇಲ್ಲಿಂದ ಎಲ್ಲಾದರೂ ಒಂದು ಸೆಲ್ಲಿಂಗ್ ಸೈಡ್ ನೋಡೋಣ ಅಂತ. ಬಟ್ ಗ್ಯಾಪ್ ಅಪ್ ಆಗಲ್ಲ, ಫ್ಲಾಟ್ ಓಪನ್ ಆಯಿತು. ಗ್ಯಾಪ್ ಡೌನ್ ಓಪನ್ ಆದರೆ ಡೆಫಿನೆಟಾಗಿ ಈ ಸಪೋರ್ಟಲ್ಲಿ ನಾನೊಂದು ಬೈಯಿಂಗ್ ಸೈಡ್ ಟ್ರೇಡ್ ನೋಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಎರಡೂ ಮಾಡಲಿಲ್ಲ, ಮಾರ್ಕೆಟು ಫ್ಲಾಟ್ ಓಪನ್ ಆಯಿತು. ಸೊ ನನ್ನ ಮೈಂಡ್ ಸೆಟ್ಗಿಂತ ಡಿಫ್ರೆಂಟಾಗಿ ಮಾರ್ಕೆಟ್ ಓಪನ್ ಆಗಿದೆ ಅಂದಾಗ ನಾನು ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಅಫ್ಕೋರ್ಸ್ ನಿಮಗೆಲ್ಲರೂ ಟ್ರೇಡ್ ಸಿಕ್ಕಿ ನೀವು ಪ್ರಾಫಿಟ್ ಮಾಡಿದರೆ I am happy, ಇಲ್ಲ ಅಂತ ಹೇಳೋದಿಲ್ಲ. Because ನನ್ನ ನನ್ನ ಮೈಂಡ್ ಸೆಟ್ಟು ನನಗೆ ಅದು ನನಗೆ ಗೊತ್ತಾಗಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಟ್ರೇಡ್ ಮಾಡಿಲ್ಲ, ನೋ ಪ್ರಾಬ್ಲಮ್. ಇವತ್ತು ಟ್ರೇಡ್ ಮಾಡಿಲ್ಲ ಅಂತಲ್ಲ, ಟಿಲ್ ನಾನು ನೆಕ್ಸ್ಟು ಭಾನುವಾರ ತನಕ ಅವೈಲೇಬಲ್ ಕೂಡ ಇಲ್ಲ. ಹಾಗಾಗಿನೇ so some personal things I am going native ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಭಾನುವಾರ ತನಕ ನಿಮಗೆ ಸಿಗೋದು ಇಲ್ಲ. ಭಾನುವಾರ ತನಕ ಯಾವುದೇ ವೀಡಿಯೋನ ಎಕ್ಸ್ಪೆಕ್ಟು ಮಾಡಬೇಡಿ. ಸೊ ಟಿಲ್ ಸಂಡೇ ಅದಾದಮೇಲೆ ನೋಡೋಣ. ನೆಕ್ಸ್ಟ್ ಮಂಡೇಯಿಂದ fresh mindset again trade ಮಾಡಲಿಕ್ಕೆ ನಾನು ಕೂತ್ಕೊಳ್ತೀನಿ. Because one week ನನಗೂ ಪರ್ಸ್ನಲ್ ಕೆಲಸಗಳಿದ್ದಾವೆ, ಲೆಟ್ ಎಲ್ಲ ಫಿನಿಶ್ ಮಾಡಿಕೊಂಡು ಟೈಮ್ ಒಂದು ಬ್ರೇಕ್ ಬೇಕು ನನಗೂ. ಸೊ ಆರಾಮ್ಸೆ ಬ್ರೇಕ್ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀನಿ. ನಿಮಗೂ ಕೂಡ ಲೈಕ್ ಏನಾದರೂ ಕಂಪ್ಲೀಟಾಗಿ ಬೋರ್ ಅನ್ನಿಸ್ತಿದೆ ಅಂದರೆ let's see, because ನಂದು ಮಲೆನಾಡು ಏರಿಯಾ ಕಡೆ ಆದ್ದರಿಂದ ನನ್ನ native. So I am happy ಈ ಟೈಮಲ್ಲಿ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಇದು ಅದು ಸ್ವಲ್ಪ ಡೇಸ್ ಟೈಮ್ ಸ್ಪೆಂಡ್ ಮಾಡೋದಂದರೆ ಈಸಿ. Because ಕಂಪ್ಲೀಟ್ಲಿ ಎಲ್ಲಾದ್ರ ಮೇಲೆ ನಾವು ಸ್ಟಕಪ್ ಇರ್ತೀವಿ. Let's May make out ಅನ್ನೋ ಥರ ಒಂದು ಫ್ರೀಡಮ್ ಥಿಂಗ್ಸು. ಸೊ ಹಾಗಾಗಿನೇ ಓಕೆ, ನಿಮಗೆ ಯಾರಾದರೂ ಕಲಿಬೇಕು ಅನ್ನೋರಿದ್ರೆ ನಂದು ಮುಂದಿನ ಬುಧವಾರದ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ನಾನು ಕಲಿಯೋರ್ಗಂತೂ ಸ್ಟಾಪ್ ಅಂತ ಯಾವತ್ತಿಗೂ ಮಾಡೋದಿಲ್ಲ. ಸಿಂಪಲ್ ಸಿಂಪಲ್ ಥಿಂಗ್. ಈಗ ನಾನು ಇವತ್ತು ಟ್ರ್ಯಾಪ್ ಆಗಿದ್ರೆ ಎಷ್ಟು ಟ್ರ್ಯಾಪ್ ಆಗ್ತಿತ್ತು? ಫಸ್ಟ್ ಬ್ರೇಕ್ಔಟಲ್ಲಿ ಟ್ರ್ಯಾಪು, ಸೆಕೆಂಡ್ ಬ್ರೇಕ್ಔಟಲ್ಲಿ ಸಿ ಅದಕ್ಕೆ ಹೇಳೋದು. ಅದೇ ನಿಮಗೆ ಮಾರ್ಕೆಟು ಇಲ್ಲೇ ಎಲ್ಲಾದರೂ ಓಪನ್ ಆಗಿ ಈ ಥರ ಬಂದಿದ್ರೆ ಸುಮ್ಮನೆನೂ ಬಿಡ್ತಿರಲ್ಲ ನಾನು, ಯಾವುದೇ ಕಾರಣಕ್ಕೂ ಬಿಡ್ತಿರಲ್ಲ ಟ್ರೇಡ್ನ. ಅದು ಎಷ್ಟಾರು ಇದಾಗಲಿ I will take a trade, ಒಂದು ಸ್ಮಾಲ್ ರಿಟ್ರೇಸ್ಮೆಂಟ್ ತೊಗೊಂಡು ಹೋಗ್ತಿದ್ದೆ. ಯಾಕೆಂದರೆ ಬಯರ್ಸಿಗೆ ಸ್ಟ್ರೆಂತ್ ಇತ್ತು. ಇಲ್ಲೇ ಓಪನ್ ಆಗಿ ಇಲ್ಲೇ ಡ್ಯಾನ್ಸ್ ಮಾಡಿದ್ರೆ ಬಯರ್ಸ್ಗೆ ಎಲ್ಲಿಂದ ಸ್ಟ್ರೆಂತ್ ಬರುತ್ತೆ? ಬರೋದಿಲ್ಲ. ಸೊ ಈ ಕೆಳಗಡೆ ಬಂದು ಅದಕ್ಕೆ ಹೇಳ್ತಿರೋದು sellers trying to push the market down side. Seller one time push ಮಾಡಿದಾನೆ, ಸೆಕೆಂಡ್ ಟೈಮ್ ಪುಷ್ ಮಾಡ್ಲಿಕ್ಕೆ ನೋಡ್ತಿದ್ದಾನೆ. ಸೆಲ್ಲರ್ ಸ್ಲೋಲಿ ಸ್ಲೋಲಿ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ ಮಾರ್ಕೆಟ್ನ ಕೆಳಗಡೆಗೆ. Because all time ಹೈಯಲ್ಲಿದೆ, ಅವನಿಗೂ ಒಂದು ಸ್ಟ್ರಾಡಲ್ ಸ್ಟ್ರಾಂಗಲ್ಲಿ ಏನೋ ಒಂದು ಮಾಡ್ಕೊಬೇಕಲ್ಲ, ಹಾಗಾಗಿನೇ ಕಲೀಲಿಕ್ಕೆ ಸಮಯ ಕೊಡಿ, ಇವೆಲ್ಲ ಈಸಿ ಆಗ್ತವೆ. ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ ಸೈಡ್ ವೈಸ್ ಬೀಳುತ್ತೆ ಅಂತ, ಮಾರ್ಕೆಟ್ ಸೈಡ್ ವೈಸ್ ಬಿದ್ದಿದೆ. ಏನಕ್ಕೆ? ಇದೆಲ್ಲ ಎಕ್ಸ್ಪೀರಿಯನ್ಸ್, ಇದೆಲ್ಲ ಕಲಿಕೆ. ಕಲಿಯೋಕ್ಕೆ ನೀವು ಸಮಯ ಕೊಟ್ಟರೆ ಡೆಫಿನೆಟಾಗಿ ಇದೆಲ್ಲ ಈಸಿಯಾಗಿ ಗೊತ್ತಾಗುತ್ತೆ. ನೀವು ಎಲ್ಲಿ ತನಕ ಕಲಿಯೋಕ್ಕೆ ಸಮಯ ಕೊಡಲ್ಲ, ಡೆಫಿನೆಟಾಗಿ ನಿಮಗೂ ಕೂಡ ಇದು ಯಾವುದೂ ಗೊತ್ತಾಗೋದಿಲ್ಲ. ಓಕೆ, ನಿಮಗೆ ಇದಾದಮೇಲೆ next Bank Nifty. Let see Bank Nifty ಏನು ಮಾಡಿದೆ, because many people trades in Bank Nifty. Bank Nifty, where is Bank Nifty? Yes, ಆ್ಯಕ್ಚುಲಾಗಿ ಬ್ಯಾಂಕ್ ನಿಫ್ಟಿಯಲ್ಲಿ ನಿಮಗೆ ಬೆಳಗ್ಗೆ ಒಂದು ಈಸಿ ಆ್ಯಂಡ್ ಉತ್ತಮ ಟ್ರೇಡ್ ಯಾವುದು ಗೊತ್ತಾ ಬ್ಯಾಂಕ್ ನಿಫ್ಟಿಯಲ್ಲಿ? Because bank ನಿಫ್ಟಿನೂ ಬಂದು same flattish open, flattish open ಆಗಿರೋದಕ್ಕೆ ಎರಡು ಸೈಡು ಡ್ರಾಮಾ ಮಾಡಿದೆ. ಅಂಟಿಲ್ ಅನ್ಲೆಸ್ ಮಾರ್ಕೆಟಲ್ಲಿ ನನಗೆ ಗೊತ್ತಿರೋಂಗೆ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ನನಗೆ ಕ್ಲಿಯರ್ ಕಟ್ ಟ್ರೇಡ್ ಯಾವುದು ಅಂದರೆ, ಮಾರ್ಕೆಟು ಒಂದು ಬೌನ್ಸ್ ಅಗೇನ್ ತೊಗೊಂಡು ರಿಟ್ರೇಸ್ಮೆಂಟ್ ಬಂದು ಅಗೇನ್ ಬೌನ್ಸ್ ಆಗಿದೆ ನೋಡಿ. ಡೆಫಿನೆಟಾಗಿ ಈ ಲೆವೆಲ್ ಬ್ರೇಕ್ ಆಗ್ತಿದ್ದಂಗೆ ನಾನು ಟ್ರೇಡ್ ತೊಗೊಳ್ತಿದ್ದೆ. ಈ ಲೆವೆಲ್ ಒಳಗಡೆನೆ ಟ್ರೇಡ್ ತೊಗೊಂಡ್ರು ನಿಮಗೊಂದು ಉತ್ತಮವಾದ ಪ್ರಾಫಿಟ್ ಅಂತೂ ಸಿಗ್ತಿತ್ತಾ? ಸೊ ಇಷ್ಟು ದೂರ ನಾವು ಕ್ಯಾಪ್ಚರ್ ಮಾಡಲ್ಲ ಅಂದರು ಒಂದು ಮೂಮೆಂಟಲ್ಲಿ ಅಂತೂ ಸ್ಪೈಕ್ ಮೂಮೆಂಟ್ ಇದು ಗೊತ್ತಾಗ್ತಿದೆ. ಸೊ ಅದಾದಮೇಲೆ ನೋಡಿ ಎಷ್ಟು ಜನ ಹೋಲ್ಡ್ ಮಾಡಿದ್ದವ್ರಿಗೆ ಈ ಕ್ಯಾಂಡಲ್ಲು ಡೌನ್ ಬಂದು ಮೇಲೋಗಿದೆ. ಯಪ್ಪ, ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. It means ಅದ್ರ ಸ್ಪೈಕ್ ಎಷ್ಟು ಅಂತ ನಾವು ಹೆಂಗೆ ಥಿಂಕ್ ಮಾಡೋದು ಹೇಳಿ. Fifty two thousand four hundred C P ಎರಡೂ ನೀವು ಚೆಕ್ ಮಾಡಿದರೆ ಸ್ಪೈಕಲ್ಲಿ I guess some hundred point down ಬಂದು ಅಪ್ ಹೋಗ್ದಂಗಿದೆ market. This is called Bank Nifty volatility. Bank ನಿಫ್ಟಿಯಲ್ಲಿ ಈ ಥರದ ವಾಲಟಿಲಿಟಿ ಕ್ವೈಟ್ ಕಾಮನ್ನು. ಸೊ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ, because bank Nifty ಕೂಡ ಫ್ಲಾಟಿಶ್ ಓಪನ್ನು, ಫ್ಲಾಟಿಶ್ ಓಪನ್ ಆಗಿರೋದಕ್ಕೆ ಇಷ್ಟೊಂದು ಸೈಡ್ ವೈಸ್ ಬಿದ್ದಿದ್ದು. ಯಾವ್ದಾದ್ರು ಒಂದು ಸೈಡಿಗೆ ಓಪನ್ ಇದ್ದಿದ್ರೆ ಡೆಫಿನೆಟಾಗಿ ಒಂದು ಮೂಮೆಂಟ ಸಿಗ್ತಾ ಇತ್ತು. ಬಟ್ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಪುಟ್ ಸೈಡ್ ಟ್ರೇಡ್ ಇತ್ತು. ನಮ್ಮ ಎಕ್ಸಾಕ್ಟ್ ನಮ್ಮ ರೆಸಿಸ್ಟೆನ್ಸಿಂದ ರೆಸಿಸ್ಟ್ ತೊಗೊಂಡು ಬಂದು ಮಾರ್ಕೆಟಲ್ಲಿ ಇಲ್ಲೇ ಎಲ್ಲಾದರೂ ನಾವು ಪುಟ್ ಸೈಡ್ ಟ್ರೇಡ್ ಮಾಡಿದ್ರು ಬೆಳಗ್ಗೆ ಈ ಲೆವೆಲ್ ಬರೋದ್ರೊಳಗಡೆ ಡೆಫಿನೆಟಾಗಿ ನಮಗೊಂದು ಪುಟ್ ಸೈಡ್ ಟ್ರೇಡ್ ಡೆಫಿನೆಟಾಗಿ ಸಿಗ್ತಿತ್ತು. ಕ್ಲಿಯರ್ ಕಟ್ಟಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಧ್ಯೆನೇ ಎಷ್ಟು ಡ್ರಾಮಾ ಮಾಡಿದೆ ನೋಡಿ ಬ್ಯಾಂಕ್ ನಿಫ್ಟಿ. ಅದಕ್ಕೆ ಹೇಳೋದು ಮಾರ್ಕೆಟ್ನ ನಾಲೆಡ್ಜ್ ಇದ್ದರೆ ಇದೆಲ್ಲ ಈಸಿ, ಇದೆಲ್ಲ ನಾನು ಲೈನ್ ಡ್ರಾ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಎಲ್ಲ ನಮಗೆ ಯಾವ ಥರ ಬೇಕು ಅದು ಆಟೋಮೆಟಿಕ್ಕಾಗಿ ಮಾರ್ಕೆಟು ಎಲ್ಲಿ ಸ್ವಿಂಗ್ಸ್ ಇದೆ ಏನಿದೆ ಅನ್ನೋದನ್ನು ಹುಡುಕಿ ಹುಡುಕಿ ನಮಗೆ ಡ್ರಾ ಮಾಡಿಕೊಡುತ್ತೆ. ಸೊ ಹಾಗಾಗಿನೇ ಈಸಿ ಅನ್ಸೋದು ನನಗೂ ಟ್ರೇಡ್ ಮಾಡಲಿಕ್ಕೆ. ಬಟ್ ಇವತ್ತು ಹೇಳ್ತಿಲ್ವಾ, ನಿಫ್ಟಿ ಮೂಮೆಂಟ್ಗೂ ಬ್ಯಾಂಕ್ ನಿಫ್ಟಿ ಮೂಮೆಂಟ್ಗೂ ತುಂಬ ಡಿಫ್ರೆನ್ಸ್ ಇದೆ. ಹಾಗಂತ ಬ್ಯಾಂಕ್ ನಿಫ್ಟಿ ಟ್ರೇಡ್ ಸಿಗುತ್ತೆ ಅಂತ ನಾನು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡೋದಿಲ್ಲ. ಯಾಕೆಂದರೆ I am fix with one index. ಅದರಲ್ಲಿ ಏನಾದ್ರು ಆಗಲಿ ನಾನು ಅದೇ ಇಂಡೆಕ್ಸ್ನ ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡ್ತಿದ್ದೆ, ಕಲ್ಸಕ್ಕೆ ಬಂದಮೇಲೆ ಬ್ಯಾಂಕ್ ನಿಫ್ಟಿ ಬಿಟ್ಟು ನಿಫ್ಟಿ ಕಡೆ ಮೂವ್ ಆದೆ. ಕಲೀರಿ, ಎಲ್ಲ ಚಿಕ್ಕ ಚಿಕ್ಕ ಥಿಂಗ್ಸ್ಗಳನ್ನ ಕಲೀರಿ. ಇದೆಲ್ಲ ಥಿಂಗ್ಸ್ಗಳನ್ನ ನಾನು ನಿಮಗೆ ಸ್ಟೂಡೆಂಟ್ಸ್ಗಳಿಗೆ ಕಲ್ಸೋಕ್ಕೆ ಟ್ರೈ ಮಾಡ್ತಿರೋದು ಅದನ್ನೇ. ಮಾರ್ಕೆಟಲ್ಲಿ ಸ್ಮಾಲ್ ಥಿಂಗ್ಸಿಂದಲೇ ಬಿಗ್ ಥಿಂಗ್ಸ್ ಆಗೋದು. ನೀವು ಅಲ್ಲಿ ತನಕ ಇದನ್ನು ಬಿಸ್ನೆಸ್ ಥರ ಥಿಂಕ್ ಮಾಡಲ್ಲ, ಅಲ್ಲಿ ತನಕ ಆಗೋದಿಲ್ಲ ನಿಮಗೆ. ಯಾರು ಇವತ್ತು ಪ್ರಾಬಬಿಲಿಟಿ ಬಿಸ್ನೆಸ್ ಅಲ್ಲ ಅಂತೀರಾ, ಇದನ್ನ ನೋಡಿ. ಈ ಕ್ಯಾಂಡಲು ಅಪ್ ಡೌನ್ ಎರಡರಿಂದ ಎಷ್ಟು ಜನನ ಇವತ್ತು ಟ್ರ್ಯಾಪ್ ಮಾಡಿದೆ ಅನ್ನೋದು. Because weight ಮಾಡಬೇಕು ಅನ್ನೋದು ಅದೇ ರೀಸನ್ಗೆ ಈ ಮೂಮೆಂಟಲ್ಲಿ ಅಪ್ ಸೈಡ್ ಬಂದಿದೆ, ಅಗೇನ್ ಸೆಲ್ಲರ್ಸು ಕೆಳಗಡೆ ತಂದಿದ್ದಾರೆ. ಓಕೆ, ಆಳ್ ಇವತ್ತಿನ ಲೋನ ಕೂಡ ಬ್ರೀಚ್ ಮಾಡಿ ಮಾರ್ಕೆಟ್ ಮೇಲ್ ಬರುತ್ತೆ ಅನ್ನೋದು ಅನ್ಎಕ್ಸ್ಪೆಕ್ಟೆಡ್ ಮೂವ್ ಅಲ್ಲ. That that much of return ಅಬ್ಬಾ. ಜಸ್ಟ್ ನಾನು ನಿಫ್ಟಿ ಅಂದ್ಕೊಂಡೆ, ಮೋಸ್ಟ್ಲಿ ನಿಫ್ಟಿಯಲ್ಲಿ ಯಾವುದೋ ಸ್ಟಾಕ್ ಸ್ಪೈಕ್ ಕೊಟ್ಟಿದೆ ಅಂತ. ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಇಷ್ಟು ದೊಡ್ಡ ಸ್ಪೈಕ್ ಕೊಟ್ಟಿದೆ ಅಂದರೆ ಆಬ್ವಿಯಸ್ಲಿ ನಿಫ್ಟಿಯಲ್ಲಿ ಸ್ಪೈಕ್ ಕೊಡೋದು ಯಾವ ಲೆಕ್ಕ, ಇಟ್ಸ್ ತುಂಬ ಈಸಿ ಅನಿಸುತ್ತೆ. ಓಕೆ, ಯಾರಾದರೂ ಕಲಿಬೇಕು ಅನ್ನೋರಿದ್ರೆ ನಂದು thirty days learning class next batch ಬಂದು ಟ್ವೆಂಟಿ ಫೋರ್ತ್ ಇರುತ್ತೆ, ನೆಕ್ಸ್ಟ್ ಬುಧವಾರ. ಸೊ ಯಾರು ಕಲಿಬೇಕು ಅನ್ನೋರಿದ್ರೆ ಜಾಯ್ನ್ ಆಗಿ ಕಲಿಬೋದು. Because another one month ಸ್ವಲ್ಪ ನಾನು ಫ್ಲಕ್ಚುಯೇಷನ್ಸ್ ಇರೋದ್ರಿಂದ ಲೈಕ್ ವೀಕೆಂಡ್ಸ್ ಅಂದರೆ ನಾನು ಫ್ರೈಡೇ ಪ್ಲ್ಯಾನ್ ಮಾಡ್ತಿಲ್ಲ, ಬುಧವಾರಕ್ಕೇ ಮ್ಯಾಕ್ಸಿಮಮ್ ಪ್ಲ್ಯಾನ್ ಮಾಡ್ತೀನಿ. ನೋಡೋಣ, ಬುಧವಾರ ಬುಧವಾರಕ್ಕೇ ಕ್ಲಾಸ್ ಮಾಡಬೇಕು ಅನ್ನೋದು. ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಿ ಕಲೀರಿ. Okay, thank you all. So let's meet on next Monday. ನೋಡೋಣ, ನೆಕ್ಸ್ಟ್ ಮಂಡೇಯಿಂದ ಟ್ರೇಡ್ ಸ್ಟಾರ್ಟ್ ಮಾಡಿದರೆ ಆ ಮಂಡೇಯಿಂದ ನಾನು ವೀಡಿಯೋಸ್ ಹಾಕ್ತೀನಿ. Thank you all.